ಧರ್ಮೋ ರಕ್ಷತಿ ರಕ್ಷಿತಃ ಈ ನುಡಿಗಟ್ಟು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪ್ರಸಿದ್ಧವಾದ ಮಾತಾಗಿದೆ. ಇದರ ನಿಜವಾದ ಅರ್ಥ ಏನು ಅಂತ ಅನೇಕ ಶಾಸ್ತ್ರಜ್ಞರು ವಿವರಿಸಿದ್ದಾರೆ. ಮನುಸ್ಮೃತಿಯ ಎಂಟನೇ ಅಧ್ಯಾಯ ಮತ್ತು ಮಹಾಭಾರತದ ವನಪರ್ವದಲ್ಲಿ ಈ ನುಡಿಗಟ್ಟು ಉಲ್ಲೇಖ ಆಗಿದೆ. ಇದರ ಅರ್ಥವನ್ನ ಕೇಳಿದಾಗ ಬಹುತೇಕ ಜನರು ಇದನ್ನ ಕೇವಲ ಧಾರ್ಮಿಕ ಆಚರಣೆ ಅಥವಾ ನಿರ್ದಿಷ್ಟ ಜಾತಿ ಮತಕ್ಕೆ ಸಂಬಂಧಿಸಿದೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಶಾಸ್ತ್ರಜ್ಞರ ಪ್ರಕಾರ ಧರ್ಮ ಅಂದ್ರೆ ಕೇವಲ ಪೂಜೆ, ಹೋಮ, ಹವನ ಅಲ್ಲ. ಇದು ನಮ್ಮ ನಡತೆ, ಮಾತು, ವರ್ತನೆ ಹಾಗೇನೆ ಸಮಾಜದೊಂದಿಗೆ ಹೊಂದಿಕೊಳ್ಳುವಂತ ರೀತಿಯನ್ನ ಒಳಗೊಂಡಿದೆ. ಒಳ್ಳೆ ನಡತೆ, ಸದಾಚಾರ, ಸತ್ಯವಾದ ಮಾತು ಮತ್ತೆ ಸಮಾಜಕ್ಕೆ ಸೇವೆ ಸಲ್ಲಿಸೋದು ಇವೆಲ್ಲವೂ ಧರ್ಮದ ಭಾಗ. ರಕ್ಷತಿ ರಕ್ಷಿತಃ ಅಂದ್ರೆ ನಾವು ಧರ್ಮವನ್ನ ಕಾಪಾಡಿದ್ರೆ ಧರ್ಮ ನಮ್ಮನ್ನ ಕಾಪಾಡುತ್ತೆ. ಇದು ಕೇವಲ ಶಾರೀರಿಕ ರಕ್ಷಣೆಯಲ್ಲ, ಬದಲಾಗಿ ಮನಃಶಾಂತಿ, ಸಂತೋಷ ಮತ್ತೆ ಒಳ್ಳೆ ಜೀವನದ ಅನುಭವವನ್ನ ಕೊಡುತ್ತೆ. ಹಣ, ಸಂಪತ್ತು, ಹುದ್ದೆ ಇವೆಲ್ಲವೂ ತಾತ್ಕಾಲಿಕ, ಆದ್ರೆ ಧರ್ಮವನ್ನ ಪಾಲಿಸಿದಾಗ ಬರುವಂತ ಆಂತರಿಕ ಶಾಂತಿ ಶಾಶ್ವತ. ಪಾಂಡವರು ಅಥವಾ ಶ್ರೀರಾಮರ ಜೀವನ ನೋಡಿದ್ರೆ ಅವರು ಧರ್ಮದ ಮಾರ್ಗದಲ್ಲಿ ನಡೆದ ಕಾರಣ ಜಯವನ್ನ ಪಡೆದ್ರು. ನಮ್ಮ ಜೀವನದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ಪುರುಷಾರ್ಥಗಳನ್ನ ಸಮತೋಲನದಿಂದ ಪಾಲಿಸೋದು ಮುಖ್ಯ. ಇದರಿಂದಲೇ ನಾವು ಒಳ್ಳೆ ಜೀವನ ನಡೆಸಬಹುದು ಮತ್ತೆ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನ ನೀಡಬಹುದು. ಆದ್ರಿಂದ ಧರ್ಮೋ ರಕ್ಷತಿ ರಕ್ಷಿತಃ ಕೇವಲ ಒಂದು ನುಡಿಗಟ್ಟಲ್ಲ, ಇದು ಜೀವನದ ತತ್ವ. ಧರ್ಮವನ್ನ ಕಾಪಾಡಿದ್ರೆ ಅದು ನಮ್ಮ ಜೀವನವನ್ನ ಕಾಪಾಡುತ್ತೆ ಅಂತ ಶಾಸ್ತ್ರಜ್ಞರು ಹೇಳ್ತಾರೆ.